ಜೈ ಶ್ರೀರಾಮ್, ಜೈ ಆಂಜನೇಯ. ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಮೀನಾಕ್ಷಿ ಟಿ ಎನ್.
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ರಾಮನಾಮ ವರಾನನೆ.
ನಿನ್ನೆಯ ಸಂಚಿಕೆಯಲ್ಲಿ ಜನಕ ಮಹಾರಾಜನು ರಾಮ ಲಕ್ಷ್ಮಣರಿಗೆ ವಿಶ್ವಾಮಿತ್ರರ ಬಗ್ಗೆ ಸವಿಸ್ತಾರವಾಗಿ ತಿಳಿಸ್ಕೊಡ್ತಾರೆ. ಅವರ ಹಠ ಎಂಥದ್ದು, ಅವರು ಹೇಗೆ ರಾಜ ಋಷಿಯಾದರು, ಹಾಗೆ ಮಹರ್ಷಿಗಳಾದರು, ಹಾಗೆಯೇ ಬ್ರಹ್ಮರ್ಷಿ ಆದರು, ಅವರ ಹಠ ಎಂಥದ್ದು ಅನ್ನೋದ್ರ ಬಗ್ಗೆ ಪ್ರತಿಯೊಂದನ್ನು ಸಹ ರಾಮ ಲಕ್ಷ್ಮಣರಿಗೆ ವಿಸ್ ಸವಿಸ್ತಾರವಾಗಿ ತಿಳಿಸ್ಕೊಡ್ತಾರೆ. ಅದಾದ ನಂತರ ಏನಾಯಿತು ಅನ್ನೋದ್ರ ಬಗ್ಗೆ ನಾನಿವಾಗ ತಿಳಿಸ್ಕೊಡ್ತೀನಿ, ಬನ್ನಿ. ವಿಶ್ವಾಮಿತ್ರರು ಜನಕನನ್ನ ಕುರಿತು, ಮಹಾರಾಜ, ಈ ರಾಜಕುಮಾರರು ನಿನ್ನ ಬಳಿ ಇರುವ ಶಿವಧನಸ್ಸನ್ನು ನೋಡಲು ಉತ್ಸುಕರಾಗಿದ್ದಾರೆ. ಅದನ್ನ ಅವರಿಗೆ ತೋರಿಸು.
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ರಾಮನಾಮ ವರಾನನೆ.
ಆ ಮಹಾಧನಸ್ಸಿನ ಕಥೆಯನ್ನ ವಿವರಿಸಿ ಹೇಳು ಎಂದರು. ಜನಕನು, ರಾಜಕುಮಾರರೇ, ಶಿವಧನಸ್ಸನ್ನ ವಿಶ್ವಕರ್ಮನು ನಿರ್ಮಿಸಿದನು. ತ್ರಿಪುರಾಸುರ ಸಂಹಾರದ ಸಮಯದಲ್ಲಿ ದೇವತೆಗಳು ಈ ಧನಸ್ಸನ್ನ ಶಿವನಿಗೆ ಕೊಟ್ಟರು. ಇದರ ಹೆಸರು ಸುನಾಭ. ಹಿಂದೆ ದಕ್ಷ ಪ್ರಜಾಪತಿಯು ಯಜ್ಞ ಮಾಡಿದಾಗ ಅಲ್ಲಿಗೆ ಬಂದಿದ್ದ ತನ್ನ ಹೆಸರು ಸಾರಿ ತನ್ನ ಮಗಳಾದ ದಾಕ್ಷಾಯಿಣಿಯನ್ನ ಹಾಗೂ ಅಳಿಯ ಶಿವನನ್ನ ಬಹಳವಾಗಿ ಅಪಮಾನಪಡಿಸಿದನು. ಅದರಿಂದ ಕೋಪಗೊಂಡ ಶಿವನು ಈ ಸುನಾಭವೆಂಬ ಧನಸ್ಸಿನಿಂದ ಇಡೀ ಲೋಕವನ್ನೇ ಸುಟ್ಟು ಬಿಡಲು ಯೋಚಿಸಿದನು. ಆಗ ದೇವತೆಗಳು ಅವನಲ್ಲಿ ಪ್ರಾರ್ಥಿಸಿಕೊಳ್ಳಲು ಶಿವನು ಕೋಪವನ್ನು ನಿಗ್ರಹಿಸಿಕೊಂಡು ತನ್ನ ಧನಸ್ಸನ್ನ ದೇವತೆಗಳಿಗೆ ಹಿಂದಿರುಗಿಸಿದನು.
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ರಾಮನಾಮ ವರಾನನೆ.
ಅನಂತರ ನಮ್ಮ ಪೂರ್ವಜನಾದ ದೇವರಾತ ಎಂಬುವವನು ಮಾಡಿದ ಯಜ್ಞದಿಂದ ಪ್ರೀತರಾದ ದೇವತೆಗಳು ಈ ಧನಸ್ಸನ್ನ ನಮ್ಮ ವಂಶದವರಿಗೆ ಕೊಟ್ಟರು. ಅಂದಿನಿಂದ ಸುನಾಭವು ನಮ್ಮ ವಂಶದವರಿಗೆ ಸೇರಿದೆ ಹಾಗೂ ನಮ್ಮ ಬಳಿಯೇ ಇದೆ ಎಂದನು. ಇದುವರೆಗೂ ಇದರ ಹೆದೆಯೇರಿಸಲು ಯಾರಿಗೂ ಸಾಧ್ಯವಾಗಲಿಲ್ಲ. ಅಷ್ಟು ಬಲವಾಗಿದೆ ಈ ಧನಸ್ಸು. ರಾಜಕುಮಾರರೇ, ನನಗೆ ಬಹುಕಾಲ ಮಕ್ಕಳೇ ಆಗಿರಲಿಲ್ಲ. ಆ ಸಲುವಾಗಿ ಯಾಗವೊಂದ ಯಾಗವೊಂದನ್ನು ಮಾಡಲು ನಿಶ್ಚಯಿಸಿದೆ.
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ರಾಮನಾಮ ವರಾನನೆ.
ಯಾಗಕ್ಕೆ ಪೂರ್ವಭಾವಿಯಾಗಿ ಶಾಸ್ತ್ರದಂತೆ ಭೂಮಿಯನ್ನ ಉಳುತ್ತಿದ್ದೆ. ನೇಗಿಲಿನಿಂದ ಭೂಮಿಯನ್ನು ಉಳುತ್ತಿರ್ದ ಉಳುತ್ತಿದ್ದಾಗ ಒಂದು ಹೆಣ್ಣು ಮಗು ಸಿಕ್ಕಿತು. ಸೀತಾ ಎಂದರೆ ನೇಗಿಲಿನಿಂದಾಗಿ ನೇಗಿಲಿನಿಂದಾದ ಗೆರೆ. ಹೀಗೆ ನೇಗಿಲಿನಿಂದ ಹಗೆಯುತ್ತಿದ್ದಾಗ ಸಿಕ್ಕಿದ ಮಗುವಾದ್ದರಿಂದ ಆಕೆಗೆ ಆ ಅಂದರೆ ಆ ಮಗುವಿಗೆ ಸೀತೆ ಎಂದು ಹೆಸರಿಟ್ಟೆ. ಸೀತೆಯು ಈಗ ಬೆಳೆದು ದೊಡ್ಡವಳಾಗಿದ್ದಾಳೆ. ಮದುವೆಯ ವಯಸ್ಸು ಬಂದಿದೆ. ಆಕೆ ಬಹಳ ರೂಪವಂತೆ, ಲಾವಣ್ಯವಂತೆ, ಗುಣವಂತೆ, ಹಾಗೆ ದೇವತೆಯಂತೆಯೇ ಇದ್ದಾಳೆ.
ಸೀತೆಯಂತಹ ಲಾವಣ್ಯವತಿಯನ್ನ ಮದುವೆಯಾಗುವವನು ಶಕ್ತಿವಂತನೂ ಪರಾಕ್ರಮಿಯೂ ಆಗಿರಬೇಕು ಎಂದು ನನ್ನ ಅಪೇಕ್ಷೆ.
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ರಾಮನಾಮ ವರಾನನೆ.
ಅದಕ್ಕಾಗಿ ಸೀತೆಯನ್ನ ಮದುವೆಯಾಗ ಬಯಸುವವರು ಈ ಶಿವಧನಸ್ಸನ್ನ ಬಗ್ಗಿಸಿ ಹೆದೆಯೇರಿಸಬೇಕು ಎಂದು ನಾನು ಷರತ್ತು ಹಾಕಿದ್ದೇನೆ. ಆದರೆ ಇದುವರೆಗೂ ಯಾ ಯಾರೊಬ್ಬರಿಂದಲೂ ಆ ಕೆಲಸ ಸಾಧ್ಯವಾಗಲಿಲ್ಲ. ಎಷ್ಟೋ ರಾಜಕುಮಾರರು, ಎಷ್ಟೋ ರಾಕ್ಷಸರು ಇದುವರೆಗೂ ಪ್ರಯತ್ನಿಸಿದರೆ, ಆದರೆ ಯಾರಿಂದಲೂ ಕೂಡ ಆ ಬಿಲ್ಲನ್ನ ಎತ್ತುವುದಕ್ಕೆ ಸಹ ಸಾಧ್ಯವಾಗಲಿಲ್ಲ. ಆದರೆ ಯಾರಿಗೂ ಯಶಸ್ಸು ದೊರಕಲಿಲ್ಲ. ಗಂಧರ್ವರು, ಕಿನ್ನರರು, ಯಕ್ಷರು ಸಹ ಸೋತು ಹೋದರು. ಅಂತಹ ಮಹಾಧನಸ್ಸು ಅದು ರಾಮ. ನಿನ್ನನ್ನು ನೋಡಿದರೆ ಮಹಾಪರಾಕ್ರಮಿಯಂತೆ ಕಾಣುತ್ತಿದ್ದೀಯ.
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ರಾಮನಾಮ ವರಾನನೆ.
ಆ ಧನಸ್ಸನ್ನು ತರಿಸುತ್ತೇನೆ, ನೀನಾದರೂ ಪ್ರಯತ್ನ ಪಡು. ಹಾಗೆಯೇ ಶಿವಧನಸ್ಸನ್ನ ಹೆದೆಯೇರಿಸಿ ಸೀತೆಯನ್ನ ಮದುವೆಯಾಗು, ನನ್ನ ಮನಸ್ಸಿಗೆ ಹರ್ಷ ಉಂಟು ಮಾಡು ಎಂದ ಕೇಳ್ಕೊಂತಾನೆ. ಇದಾದ ನಂತರ ಏನಾಯಿತು ಅನ್ನೋದ್ರ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಈ ಸಂಚಿಕೆಯ ಒಂದು ಸಾರಾಂಶ ನಿಮ್ಮ ಮುಂದೆ. ಜನಕ ಮಹಾರಾಜನು ಕೌಶಿಕ ಅಂದರೆ ವಿಶ್ವಾಮಿತ್ರರ ಬಗ್ಗೆ ಪ್ರತಿಯೊಂದನ್ನ ರಾಮ ಲಕ್ಷ್ಮಣರಿಗೆ ತಿಳಿಸ್ಕೊಟ್ಟ ನಂತರ ವಿಶ್ವಾಮಿತ್ರರು ಜನಕ ಮಹಾರಾಜನಿಗೆ ಹೇಳ್ತಾರೆ, ಮಹಾರಾಜ, ಈ ರಾಜ್ಕುಮಾರರು ನಿನ್ನ ಬಳಿ ಇರುವಂತಹ ಶಿವಧನಸ್ಸನ್ನ ನೋಡಲು ಇಷ್ಟಪಡ್ತಾ ಇದ್ದಾರೆ, ದಯವಿಟ್ಟು ಆ ಕಥೆಯನ್ನ ಇವರಿಗೆ ತಿಳಿಸ್ಕೊಡು, ಹಾಗೆಯೇ ಅದನ್ನ ಇಲ್ಲಿಗೆ ತರಿಸು ಅಂತ ಕೇಳಿದಾಗ ಜನಕನು ರಾಜಕುಮಾರರಿಗೆ ಅಂದರೆ ರಾಮ ಲಕ್ಷ್ಮಣರಿಗೆ ಹೇಳ್ತಾರೆ,
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ರಾಮನಾಮ ವರಾನನೆ.
ಈ ಶಿವಧನಸ್ಸನ್ನ ವಿಶ್ವಕರ್ಮನು ನಿರ್ಮಿಸಿದ್ದಾನೆ. ತ್ರಿಪುರಾಸುರ ಸಂಹಾರದ ಸಮಯದಲ್ಲಿ ದೇವತೆಗಳು ಈ ಧನಸ್ಸನ್ನ ಶಿವನಿಗೆ ಕೊಟ್ಟರು. ಇದರ ಹೆಸರು ಬಂದು ಸುನಾಭ ಅಂತ ಹೇಳಿ. ಈ ಹಿಂದೆ ದಕ್ಷ ಪ್ರಜಾಪತಿಯು ಅಂದರೆ ದಾಕ್ಷಾಯಣಿ ಪಾರ್ವತಿಯವರ ತಂದೆ ದಕ್ಷ ಪ್ರಜಾಪತಿಯು ಯಜ್ಞ ಮಾ ಯಜ್ಞ ಮಾಡಿದಾಗ ಅಲ್ಲಿಗೆ ಬಂದಿರತಕ್ಕಂಥ ದಾಕ್ಷಾಯಣಿಗೆ ಹಾಗೂ ಆತನ ಪತಿಯಾದಂತಹ ಶಿವನಿಗೆ ಬಹಳವಾಗಿ ಅಪಮಾನವನ್ನ ಮಾಡಿರ್ತಾನೆ. ಆ ಸಮಯದಲ್ಲಿ ಕೋಪಗೊಂಡಂತಹ ಪರಮೇಶ್ವರನು ಅಂದರೆ ಈಶ್ವರನು ಶಿವನು ಕೋಪಗೊಂಡು ಆ ಈ ಸುನಾಭವೆಂಬ ಧನಸ್ಸಿನಿಂದ ಇಡೀ ಲೋಕವನ್ನೇ ಸುಟ್ಟು ಬಿಡಲು ಪ್ರಯತ್ನ ಪಡ್ತಾನೆ, ಅಂದರೆ ಯೋಚಿಸ್ತಾನೆ.
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ರಾಮನಾಮ ವರಾನನೆ.
ಆ ಸಮಯದಲ್ಲಿ ದೇವತೆಗಳೆಲ್ಲ ಅವನಲ್ಲಿ ಪ್ರಾರ್ಥಿಸಿ ಅಂದರೆ ಶಿವನಲ್ಲಿ ಪ್ರಾರ್ಥಿಸಿದಾಗ ಶಿವನ ಕೋಪವನ್ನು ನಿಗ್ರಹಿಸಿಕೊಂಡು ಅಂದರೆ ಅವನಿಗೆ ಅವನೇ ಸಮಾಧಾನವನ್ನು ಪಡಿಸಿಕೊಂಡು ಈ ಶಿವಧನಸ್ಸನ್ನ ದೇವತೆಗಳಿಗೆ ಹಿಂದಿರುಗಿಸಿಬಿಡ್ತಾನೆ. ಅದಾದ ನಂತರ ನಮ್ಮ ಅಂದರೆ ಜನಕ ಮಹಾರಾಜನಂತ ಜನಕ ಮಹಾರಾಜರ ಪೂರ್ವಜರಾದಂತಹ ದೇವರಾತ ಎಂಬುವನು ಎಂಬುವವನು ಮಾಡಿದ ಯಜ್ಞದಿಂದ ದೇವತೆಗಳೆಲ್ಲ ಪ್ರೀತರಾಗಿ ಅಂದರೆ ಅದರಿಂದ ಸಂತೋಷಗೊಂಡು ಈ ಸುನಾಭ ಎಂಬ ಶಿವಧನಸ್ಸನ್ನ ಈ ವಂಶಸ್ಥರಿಗೆ ಅಂದರೆ ಜನಕ ಮಹಾರಾಜರ ವಂಶಸ್ಥರಿಗೆ ನೀಡ್ತಾರೆ.
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ
ಈ ಸುನಾಭವು ಅವರ ಬಳಿಯೇ ಇದೆ ಅಂದಿನಿಂದ. ಅಂದರೆ ದೇವರಾತ ಎಂಬ ರಾಜ ಯಜ್ಞ ಮಾಡಿದಾಗ್ಲಿಂದನೂ ಕೂಡ ಈ ಸುನಾಭ ಇವರ ಬಳಿಯೇ ಇದೆ, ಅಂದರೆ ಜನಕ ಮಹಾರಾಜನ ಬಳಿಯೇ ಇದೆ.
ರಮೇ ರಾಮೇ ಮನೋರಮೇ ರಮೇ ರಾಮೇ
ಇದುವರೆಗೂ ಇದನ್ನ ಹೆದೆಯೇರಿಸಲು, ಅಂದರೆ ಆ ಧನಸ್ಸನ್ನ ಹೆದೆಯೇರಿಸಲು ಯಾರಿಂದಲೂ ಕೂಡ ಸಾಧ್ಯವಾಗಲಿಲ್ಲ ಅಂತ ಹೇಳಿ ರಾಮ ಲಕ್ಷ್ಮಣರಿಗೆ ಜನಕ ಮಹಾರಾಜ ತಿಳಿಸ್ಕೊಡ್ತಾನೆ.
ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ರಾಮ ನಾಮ ರಾಮ ನಾಮ
ಹಾಗೆಯೇ ಮತ್ತೊಂದು ವಿಷಯವನ್ನ ಹೇಳ್ತಾನೆ ರಾಮ ಲಕ್ಷ್ಮಣರಿಗೆ, ರಾಜಕುಮಾರರೇ, ನನಗೆ ಬಹುಕಾಲ ಮಕ್ಕಳೇ ಆಗಿರಲಿಲ್ಲ. ಆ ಸಲುವಾಗಿ ನಾನು ಒಂದು ಯಾಗವೊಂದನ್ನು ಮಾಡಲು ನಿಶ್ಚಯ ಮಾಡ್ತೀನಿ. ಆ ಯಾಗಕ್ಕೆ ಪೂರ್ವಭಾವಿಯಾಗಿ ನಾನು ಒಂದು ಶಾಸ್ತ್ರದಂತೆ ನೆಲವನ್ನು ಉಳುಮೆ ಮಾಡೋದಕ್ಕೆ ಹೋಗ್ತೀನಿ.
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ ರಾಮ ನಾಮ ವರಾನನೆ.
ಆ ಉಳುಮೆ ಮಾಡ್ತಾ ಇರಬೇಕಾದ್ರೆ ನನಗೆ ಒಂದು ಮಗು ದೊರಕುತ್ತೆ. ಈ ನೇಗಿಲಿನಿಂದ ಉಳಬೇಕಾದ್ರೆ ಆದಂತಹ ಗೆರೆಯನ್ನ ನಾವು ಸೀತಾ ಅಂದರೆ ಸೀತೆ ಅಂತ ಕರಿತಿ ಸೀತಾ ಅಂತ ಕರಿತೀವಿ. ಆ ಉಳುಮೆ ಮಾಡೋ ಸಮಯದಲ್ಲಿ ಆ ಮಗು ದೊರಕಿದ್ದರಿಂದ ನಾನು ಅವಳಿಗೆ ಸೀತೆ ಅಂತ ಹೆಸರಿಟ್ಟಿದ್ದೀನಿ. ಈಗ ಅವಳು ಬೆಳೆದು ದೊಡ್ಡವಳಾಗಿದ್ದಾಳೆ, ಆಕೆ ತುಂಬ ಸುಂದರವಾಗಿದ್ದಾಳೆ, ದೇವತೆ ಅಂತ ಕಾಣ್ತಾ ಇದ್ದಾಳೆ, ಹಾಗೂ ಗುಣವಂತೆ ಹಾಗೆ ಲಾವಣ್ಯವತಿಯಂತೆ ಇದ್ದಾಳೆ. ಸೀತೆಗೆ ನಾನು ಮದುವೆ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದೀನಿ. ಸೀತೆಗೆ ಮದುವೆ ಆಗುವ ಆಗುವವನು ಬಹಳ ಶಕ್ತಿವಂತನು, ಬುದ್ಧಿವಂತನು, ಪರಾಕ್ರಮಿಯೂ ಆಗಿರಬೇಕು ಅನ್ನೋದು ನನ್ನ ಆಸೆ.
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ ರಾಮ ನಾಮ ವರಾನನೆ.
ಹಾಗಾಗಿ ಸೀತೆಯನ್ನ ಮದುವೆ ಆಗ ಬಯಸುವವರು ಈ ಶಿವಧನಸ್ಸ ಈ ಶಿವಧನಸ್ಸನ್ನ ಬಗ್ಗಿಸಿ ಹೆದೆಯೇರಿಸಬೇಕು ಎಂದು ಷರತ್ತು ಹಾಕಿದೆ. ಆದರೆ ಇಲ್ಲಿವರೆಗೂ ಯಾರಿಂದಲೂ ಕೂಡ ಈ ಶಿವಧನಸ್ಸನ್ನ ಹೆದೆಯೇರಿಸಲು ಆಗಲಿಲ್ಲ. ನೀವು ಒಮ್ಮೆ ಪ್ರಯತ್ನಿಸಿ ಅಂತ ಕೇಳಿ ಹಾಗೆಯೇ ಹೇಳ್ತಾರೆ. ಎಷ್ಟೋ ರಾಜ್ಕುಮಾರರು ಪ್ರಯತ್ನ ಪಟ್ಟಿದ್ದಾರೆ. ಹಾಗೆಯೇ ರಕ್ಷ ರಾಕ್ಷಸರು, ಯಕ್ಷರು, ಕಿನ್ನರರು ಸಹ ಸೋತು ಹೋಗಿದ್ದಾರೆ. ನೀವು ನಿಮ್ಮನ್ನು ನೋಡಿದರೆ ನನಗೆ ನೀವು ಬಹಳ ಪರಾಕ್ರಮಿಗಳಂತೆ ಕಾಣಿಸುತ್ತಿದ್ದೀರಿ. ದಯವಿಟ್ಟು ಒಮ್ಮೆ ನೀವು ಪ್ರಯತ್ನ ಪಡಿ ಶಿವಧನಸ್ಸನ್ನು ಹೆದೆಯೇರಿಸೋದಿಕ್ಕೆ ಅಂತ ಕೇಳಿದಾಗ ಹಾಗೆಯೇ ರಾಮ ಲಕ್ಷ್ಮಣರಿಗೆ ಕೇಳ್ತಾನೆ, ರಾಮ, ನೀನು ಈ ಶಿವಧನಸ್ಸನ್ನ ಹೇರ್ ಎದೆ ಹೇರಿಸಿ ನನ್ನ ಮಗಳನ್ನ ಮದುವೆಯಾಗು ಹಾಗೂ ನನಗೆ ಹರ್ಷ ಉಂಟು ಮಾಡು, ನನಗೆ ನನಗೆ ಸಮಾಧಾನ ಪಡಿಸು, ಇದರಿಂದ ಸೀತೆಯನ್ನ ಮದುವೆಯಾಗು ಅಂತ ಕೇಳಿದಾಗ ಇದೇನಾಗುತ್ತೆ ಈ ಕಥಾಭಾಗದ ಮುಂದಿನ ಹಂತವನ್ನು ನಾನು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ.
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ ರಾಮ ನಾಮ
ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಹಾಗೆ ನಮ್ಮ ಕನ್ನಡಿಗ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಆಂಜನೇಯ.
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ರಮೇ ರಾಮೇ ಮನೋರ.